ಬಿಸಿಪಿ ನಾಯಕ ಬಿಲಾನ್ ಹುಸೇನ್ ಮನೆಗೆ ಬೆಂಕಿಯನ್ನು ಇಡಲಾಯಿತು. ಆ ವೇಳೆ ಆ ಮನೆಯ ಒಳಗಿದ್ದಂಥ 7 ವರ್ಷದ ಬಿಸಿಪಿಯ ನಾಯಕರ ಮಗಳು ಕೂಡ ಸಜೀವವಾಗಿ ದಹನವಾಗಿದ್ದಾಳೆ. ಕೇವಲ ಮಕ್ಕಳನ್ನು ಕೂಡ ನೋಡದೆ ರಾಜಕೀಯ ವಿಚಾರಕ್ಕೋಸ್ಕರ ಈ ಮಟ್ಟಕ್ಕೂ ಕೂಡ ಇಳಿಯುವಂಥ ಪ್ರಯತ್ನಗಳನ್ನು ಅಲ್ಲಿಯ ದಂಗೆಕೋರರು ನಡೆಸ್ತಾ ಇರುವಂಥದ್ದು. ಇದನ್ನು ಕೂಡ ಗಮನಿಸ್ತಾ ಹೋದ್ರೆ ಶ್ರೀಗಳೇ, ಅಂದರೆ ರಾಜಕೀಯ ವಿಚಾರ ಇಲ್ಲಿ ಪ್ರಮುಖ ವಿಚಾರವಾಗಿ ಕಾಣಿಸಿಕೊಳ್ತಾ ಇದೆ ಅನ್ನುವಂಥದ್ದು ಒಂದು ವಾದ. ಅದರ ಜೊತೆಗೆ ತಾವು ಹೇಳೋ ಪ್ರಕಾರ ರಾಜಕೀಯದ ಜೊತೆಗೆ ಭಾರತವನ್ನು ಟಾರ್ಗೆಟ್ ಮಾಡಿಕೊಂಡು ಹಿಂದೂಗಳ ಮೇಲೆ ದಾಳಿಯನ್ನು ನಡೆಸುವಂತಹ ಹುನ್ನಾರವು ಕೂಡ ಒಂದು ಕಡೆ ನಡೀತಾ ಇದೆ ಅನ್ನುವಂಥದ್ದು ತಮ್ಮ ಆರೋಪ. ಹಾಗಾದ್ರೆ
ಹೌದು ಹೌದು, 100ಕ್ಕೆ 100. ಯಾಕೆ ಅಂತಂದ್ರೆ ಭಾರತವನ್ನ ಎದುರಿಸಬೇಕಾದ್ರೆ ಹಿಂದೂಗಳ ಮೇಲೆ ಏನಾದ್ರೂ ಗೂಬೆ ಕೂರಿಸ್ಬೇಕು, ಹಿಂದೂಗಳನ್ನ ಹಣಿಸ್ಬೇಕು. ಆ ದೃಷ್ಟಿಯಿಂದ ಈ ಪ್ರಸ್ತುತ ಬಾಂಗ್ಲಾದ ಪ್ರಯತ್ನ ಅದು ಒಂದು ಕಡೆಯಲ್ಲಿ ಪಾಕಿಸ್ತಾನವನ್ನ ಮೆಚ್ಚಿಸಿಕೊಳ್ಬೇಕು. ಈಗ ಪಾಕಿಸ್ತಾನ ಏನೋ ವ್ಯಾಪಾರವನ್ನು ಕುದುರಿಸಿಕೊಳ್ಳಿಕ್ಕೆ ಒಂದು ಪ್ಲಾನ್ ಮಾಡಿದೆ. ಆ ಪ್ಲಾನ್ ಅಲ್ಲಿ ಯೂನುಸ್, ಸನ್ಮಾನ್ಯ ಯೂನುಸೇ ಅಲ್ಲಿ ಹೋಗಿ ಅವರ ಜೊತೆಗೆ ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ. ಅತ್ಯಾಗಿ ಅಮೆರಿಕ ಕಾಯ್ತಾ ಇದೆ, ಯಾವಾಗ ಈ ವ್ಯವಸ್ಥೆ ಹಾಳಾಗ್ತದೆ ಆವಾಗ ಭಾರತ ನನ್ನ ಬಳಿಗೆ ಬರ್ತದೆ ಎನ್ನುವ ಮನಸ್ಥಿತಿಯಲ್ಲಿ ಈಗಿನ ಅಧ್ಯಕ್ಷರಿದ್ದಾರೆ. ಅವರ ಮನಸ್ಥಿತಿ ಎಲ್ಲಿವರೆಗೆ ಇದೆ ಅಂತಂದ್ರೆ, ಎಲ್ಲಿ ದೇಶ ದೇಶದ ಒಳಗಿನ ಬಾಂಧವ್ಯಗಳು ಹಾಳಾಗಿ ಅಲ್ಲಿ ಯುದ್ಧ ಸಂಭವಿಸ್ತದೆ, ಆ ಯುದ್ಧವನ್ನ ನಾನು ನಿಲ್ಲಿಸಿದೆ ಎನ್ನುವ ಮಾತನ್ನು ಹೇಳಿಕೊಂಡು ನನಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು ಅಂತ ಕಾಯ್ತಾ ಇದ್ದಾರೆ ಅವರು. ಇದು ಒಂದು ಕಡೆ. ಎರಡನೇ ಕಡೆ ಏನು ಅಂತಂದ್ರೆ, ಚೀನಾ ಕಾಲು ಕೆರೆಯುತ್ತಾನೆ ಇದೆ ಭಾರತದ ಜೊತೆಗೆ. ಒಂದು ಕಡೆ ಹೊಂದಾಣಿಕೆಯನ್ನ ಮಾತಾಡ್ತದೆ, ಇನ್ನೊಂದು ಕಡೆಯಲ್ಲಿ ಬಾರ್ಡರ್ ಅನ್ನ ತನ್ನ ತೆಕ್ಕೆಗೆ ತಗೊಳ್ಳುವಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಈ ಎಲ್ಲ ವಿಷಯಗಳು ಸೂಕ್ಷ್ಮ ವಿಷಯಗಳು. ಈ ಸೂಕ್ಷ್ಮ ವಿಷಯ ಭಾರತ ಬಲು ಬೇಗನೆ ಅರ್ಥ ಮಾಡಿಕೊಂಡಿದೆ ಎನ್ನುವುದು ಮೇಲ್ನೋಟಕ್ಕೆ ಅರ್ಥ ಆಗ್ತದೆ. ಆದ್ರೆ ಇದು ಸಾಕಾಗೋದಿಲ್ಲ ಅಂತ ನಮ್ಮ ಅಭಿಮತ. ಯಾಕೆ ಸಾಕಾಗೋದಿಲ್ಲ ಅಂತಂದ್ರೆ, ಅವರಿಗೆ ಕೊಡುವಂತಹ ಈ ಸಂವಹನ ಏನಿದೆಯಲ್ಲ, ಆಹಾರ, ನೀರು, ಆಮೇಲೆ ಸಾರಿಗೆ ಇತ್ಯಾದಿ ಸೌಕರ್ಯಗಳನ್ನು ಸ್ವಲ್ಪ ಕಟ್ ಮಾಡಬೇಕು ಅಂತ ನಮಗನ್ನಿಸುದು ಮೇಲ್ನೋಟಕ್ಕೆ. ಯಾಕೆ ಗೊತ್ತಾ ನಿಮ್ಗೆ? ನೋಡಿ, ಪೂರ್ಣವಾದಂತಹ ವ್ಯವಸ್ಥೆಗಳು ಸಿಕ್ಕಾಗ ಭಾರತದಿಂದ ಸಿಗುವುದೆಲ್ಲ ಸಿಗ್ತಾ ಇದೆ. ಭಾರತವನ್ನ ವಿರೋಧಿಸ್ಲಿಕ್ಕೆ ಅವರು ಹಿಂದೂಗಳನ್ನ ದ್ವೇಷಿಸ್ತಾ ಇದ್ದಾರೆ. ಅಲ್ಲಿ ಅಲ್ಪಸಂಖ್ಯಾತ ಬಾಹುಳ್ಯದಲ್ಲಿರುವುದು ಹಿಂದೂಗಳು. ಹಿಂದೂಗಳನ್ನ ಮಟ್ಟ ಹಾಕಿ ಅವರನ್ನ ಬಂಡುಕೋರ ಇಸ್ಲಾಂ ಸಂಘಟನೆಗಳನ್ನ ಬಳಸಿಕೊಂಡು ಹಿಂದೂಗಳನ್ನ ಅಲ್ಲಿಂದ ಹೊರಗೆ ಹಾಕುವ ಪ್ರಯತ್ನ ನಡೀತಾ ಇದೆ. ಈಗ ಇಲ್ಲಿ NRC ಬಂದಾಗ ಇಲ್ಲಿ ಅವರು ಕೂಗೆಬ್ಬಿಸ್ತಾರೆ, ನಮ್ಮನ್ನ ಹೊರಗಾಕ್ತಾರೆ ಅಂತ. ಇಲ್ಲಿ NRCಯ ಪ್ರಶ್ನೆ ಬರ್ತದೆ. ಈಗ NRCಯ ಪ್ರಶ್ನೆ ಬಂದಾಗ ಭಾರತದಿಂದ ಹೊರಗಿರುವಂತಹ ಹಿಂದೂಗಳನ್ನ ಅಥವಾ ಭಾರತೀಯರನ್ನ ಭಾರತದೊಳಗೆ ತರಬೇಕು ಅನ್ನೋದು ಅದರೊಳಗಿರುವಂತಹ ನಿಲುವು. ಈಗ ಈ ನಿಲುವನ್ನು ಇಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ. ಆದ್ರೆ ಅಲ್ಲಿ ಘಟನೆಗಳು ಬಂದಾಗ ಯಾರೊಬ್ಬರು ಮೊಂಬತ್ತಿ ಹಿಡಿದು ರಾಜರಸ್ತೆಗೆ ಇಳಿಯುವುದಿಲ್ಲ. ಇದೊಂದು ದುರದೃಷ್ಟ.
ಅಲ್ಲ, ನಂದು ಅದೇ ಪ್ರಶ್ನೆ ಇದ್ದಂಥದ್ದು. ಈ ಪ್ಯಾಲೆಸ್ತೀನ್ನ ಪರವಾಗಿ ಜೈಕಾರವನ್ನ ಕೂಗುವಂಥವರು ಅಥವಾ ರಸ್ತೆಯಲ್ಲಿ ಪ್ರತಿಭಟನೆಯನ್ನ ಮಾಡುವಂಥವ್ರು ಅಥವಾ ಗಂಟಲು ಹರ್ಕೊಳ್ಳುವವರು ಅಥವಾ ಇಂತಹ ಬುದ್ಧಿಜೀವಿಗಳು ಅಲ್ಲೊಬ್ಬ ಹಿಂದುವನ್ನ ಈ ರೀತಿಯೂ ಕೂಡ ಕೊಲೆ ಮಾಡುವಂತಹ ಘಟನೆ ನಮ್ಮ ಕನಸು ಮನಸ್ಸಲ್ಲೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಹಿಂದೂ ಅನ್ನುವಂಥದ್ದನ್ನು ಬಿಟ್ಟಾಕೋಣ, ಆತ ಒಬ್ಬ ವ್ಯಕ್ತಿ ಅನ್ನುವಂಥದ್ದನ್ನು ನಾವು ಗಮನಿಸುವುದಾದ್ರೆ ಈ ರೀತಿಯಾಗಿ ಕೊಲೆಯಾಗಿದೆ, ಯಾಕೆ ಯಾರು ಮಾತಾಡ್ತಾ ಇಲ್ಲ ಅಂತ ಹೇಳಿ ಈಗ ತಾವೇ ಕಾರ್ಯಕ್ರಮದ ಮೊದಲಿಗೆ ಹೇಳಿದ್ರಿ, ಬಾಂಗ್ಲಾದಲ್ಲಿ ನಡೆದಿರುವಂಥ ವಿಚಾರ ನಮ್ಮ ಟಿವಿಯಲ್ಲಿ ಚರ್ಚೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಏನಿದೆ ಅಂತ ಹೇಳಿ. ಆದರೆ ನಾವು ಅಂಥವರಿಗೆ ಕೇಳುವಂಥದ್ದು, ಈ ಪ್ಯಾಲೆಸ್ತೈನಲ್ಲಿ ವಿಚಾರವಾಗಿ ಜೈಕಾರವನ್ನು ಕೂಗಿದವರು ಈಗ ಯಾಕೆ ತುಟಿ ಬಿಚ್ಚುತ್ತಾ ಇಲ್ಲ ಅಂತ ಹೇಳಿ.
ಹೌದು,
ಒಬ್ಬ ಹಿಂದೂ ಸತ್ತರೆ ಆತನ ಸಾವಿಗೆ ಹಾಗಾದ್ರೆ ತೃಣ ಸಮಾನವಾಗಿರುವಂಥ ಒಂದು ಹಕ್ಕು ಕೂಡ ಇಲ್ವಾ ಅಂತ ಹೇಳಿ.
ತಾವೀಗ ಆ ಶಬ್ದವನ್ನ ಉಲ್ಲೇಖ ಮಾಡಿದ ಕೂಡಲೇ ಕಮೆಂಟ್ಗಳು ಬರ್ಲಿಕ್ಕೆ ಶುರುವಾಗತ್ತೆ.
ಹ್ಮ್
ನೋಡಿ, ಈ ಟಿವಿಯ ಹಿಂದುತ್ವದ ಒಳಗಿದೆ ಅಂತ ಬೈಯುವವರು ಇದ್ದಾರೆ, ಅದನ್ನೊಂದು ಸೈಡಿಗೆ ಇಡೋಣ.
ಹ್ಮ್ ಹ್ಮ್
ಆದ್ರೆ ಮಾನವೀಯತೆಯ ನೆಲೆಯಲ್ಲಿ ನೋಡ್ಬೇಕಿದನ್ನ.
ಹ್ಮ್
ಮಾನವೀಯತೆಯ ನೆಲೆ ಇಲ್ಲದ ಒಂದು ರಾಷ್ಟ್ರ ಏನನ್ನ ಬೆಳೆಸ್ಲಿಕ್ಕೆ ಸಾಧ್ಯ? ಈಗ ನಾವು ಕೃಷಿ ಮಾಡ್ತೇವೆ, ಕೃಷಿಯಲ್ಲಿ ನಾವು ಪೈರುಗಳನ್ನೇ ಬೆಳೆಸ್ತೇವೆ.
ಖಂಡಿತ. ಹ್ಮ್
ಆ ಪೈರಿನ ಜೊತೆ ಒಂದು ಕಳೆ ಬರ್ತದೆ.
ಹ್ಮ್
ಆ ಕಳೆ ಗಿಡವನ್ನು ನಾವು ಕಿತ್ತೆಸೆಯದಿದ್ರೆ ನಮ್ಗೆ ಸಂಪತ್ತು ಸಿಗೋದಿಲ್ಲ. ಈಗ ಬಾಂಗ್ಲಾ ಇಲ್ಲಿ ಯೋಚನೆ ಮಾಡಬೇಕು, ನನ್ನ ವಿಮೋಚನೆಗೆ ಕಾರಣವಾಗಿರ್ತಕ್ಕಂಥ ಭಾರತ ನಮಗೆ ಮಗ್ಗುಲ ಮುಳ್ಳಾಗ್ಲಿಕ್ಕೆ ಸಾಧ್ಯವಿಲ್ಲ, ಭಾರತ ನನ್ನ ಅಭಿವೃದ್ಧಿಗೆ ಪೂರ್ಣವಾಗಿ ನಿಲ್ತದೆ ಅನ್ನೋದನ್ನ ಅವರು ಬಯಸಬೇಕು.
ಹ್ಮ್ ಹ್ಮ್
ಅಲ್ಲಿ ನೋಡಿ, ತಾಲಿಬಾನಿ ವ್ಯವಸ್ಥೆಯಲ್ಲಿದ್ದಂತಹ ಅಫ್ಘಾನಿಸ್ತಾನ ಇವತ್ತು ಭಾರತದ ಆಶ್ರಯವನ್ನು ಬಯಸ್ತದೆ.
ಹ್ಮ್ ಹ್ಮ್
ತಾಲಿಬಾನಿ ಅಧ್ಯಕ್ಷರು ಭಾರತಕ್ಕೆ ಬಂದು ಒಂದು ಸಂವಹನ ಮಾಡ್ತಾರೆ ಇಲ್ಲಿಯ ಸರ್ಕಾರದ ಒಳಗೆ.
ಹ್ಮ್
ಇದು ಬಾಂಗ್ಲಾಕ್ಕೆ ಅರ್ಥ ಆಗೋದಿಲ್ಲ ಅಂದ್ರೆ ಇನ್ನು ಬಾಂಗ್ಲಾದಲ್ಲಿ ಯಾವುದನ್ನ ನಡೆಸಲಿಕ್ಕೆ ಸಾಧ್ಯ? ನೀವು ಅದನ್ನು ಗಮನಿಸಬೇಕು.
ಹ್ಮ್
ಪ್ರಸ್ತುತವಾಗಿರುವಂತಹ ಯೂನುಸ್ ಯಾರಿದ್ದಾರಲ್ಲ, ಈ ಮನುಷ್ಯ ಒಬ್ಬ ಅಥ್ಲೆಟ್,
ಹ್ಮ್
ಕ್ರೀಡೆಯಲ್ಲಿ ಬಂದ ಒಬ್ಬ ವ್ಯಕ್ತಿ. ಆ ಕ್ರೀಡೆಯಲ್ಲಿ ಬಂದ ವ್ಯಕ್ತಿ ಭಾರತದಲ್ಲೂ ಬಂದಿದ್ದಾರೆ, ಇನ್ನು ಬೇರೆ ಬೇರೆ ದೇಶಗಳಲ್ಲೂ ಕ್ರೀಡೆಯನ್ನು ಆಡಿದ್ದಾರೆ.
ಹ್ಮ್
ಸಕಾರಾತ್ಮಕವಾಗಿ ಅವರಿಗೆ ಒಂದು ಪ್ರಶಸ್ತಿ ಬಂದಿದೆ ಆ ಕ್ರೀಡೆಯ ಉದ್ದೇಶದಲ್ಲಿ. ಈಗ ಇವರು ಸರ್ಕಾರವನ್ನು ನಡೆಸುವಾಗ ಇವತ್ತು ಇಮ್ರಾನ್ ಖಾನ್ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಏನಿದೆ?
ಹ್ಮ್
ಇಮ್ರಾನ್ ಖಾನ್ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಬಂದಿಯಾಗಿ ಜೈಲೊಳಗೆ ಕೊಳೆಯುವಂತಹ ಸ್ಥಿತಿ ಇಮ್ರಾನ್ ಖಾನ್ರಿಗೆ ಬಂದಿದೆ. ಅದೇ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬಾಂಗ್ಲಾದಲ್ಲಿ ಆಗಬಾರದು ಅನ್ನೋದು ಏನ್ ಖಾತರಿ ಇದೆ?
ಹ್ಮ್ ಖಂಡಿತ ಖಂಡಿತ. ಹ್ಮ್ ಹ್ಮ್
ಅಂದ್ರೆ ನಾಳೆ ಇದೇನಾಗ್ತದೆ? ಅರಾಜಕತೆಯನ್ನ ಸೃಷ್ಟಿ ಮಾಡಿ ಸೇನೆನೇ ಬಾಂಗ್ಲಾವನ್ನ ತನ್ನ ತಹಬಂದಿಗೆ ತಗೊಂಡ ಮೇಲೆ ಮುಂದೇನಾಗತ್ತೆ? ಒಂದು ಯುದ್ಧದ ಸನ್ನಿವೇಶ, ಒಂದು ಯುದ್ಧದ ಕಾರ್ಮೋಡ ಸೃಷ್ಟಿಯಾಗತ್ತೆ.
ಹ್ಮ್
ಈಗ ಯುದ್ಧವನ್ನ ನಿಲ್ಲಿಸಬೇಕು ಅಂತಲೇ ಉಕ್ರೇನ್ ಅನ್ನು ನಾನು ಶಾಂತಿ ಮಾಡಿದೆ ಅಂತ ಹೇಳುವ ಅಧ್ಯಕ್ಷರಿಗೆ ಈ ಘಟನೆ ಯಾಕೆ ಕಣ್ಣಿಗೆ ಕಾಣುವುದಿಲ್ಲ? ವಿಶ್ವಸಂಸ್ಥೆಯ ಒಳಗೆ ಅಮೆರಿಕ ಇದೆ, ವಿಶ್ವಸಂಸ್ಥೆಯ ಮುಖಾಂತರ ಒಂದು ಸಂದೇಶ ಕೊಡಬೇಕು. ಆ ಮೂಲಕ ಬ್ರಿಕ್ಸ್ ರಾಷ್ಟ್ರ ಮತ್ತೆ ಶೃಂಗ ರಾಷ್ಟ್ರಗಳನ್ನ ಗಮನಕ್ಕೆ ತಗೊಂಡು ಒಂದು ರಾಯಭಾರತ್ವದಲ್ಲಿ ಒಂದು ಕರೆಕ್ಟ್ ಆಗಿರುವಂತಹ ಸಂದೇಶವನ್ನ ಶೃಂಗರಾಷ್ಟ್ರಗಳು ಕೊಡಬೇಕು. ಯಾಕೆ ಸನ್ಮಾನ್ಯ ಅಮೆರಿಕ ಅಧ್ಯಕ್ಷರು ಮುಂದಾಗ್ತಾ ಇಲ್ಲ? ಇದೊಂದು ಪ್ರಶ್ನೆ ಅಲ್ವಾ?
ಹ್ಮ್ ಹ್ಮ್
ಇದು ನಾವು ನಮ್ಮ ಟಿವಿಯಲ್ಲಿ ಮಾಡ್ತಾ ಇದ್ದೇವೆ ಅಥವಾ ನಮ್ಮ ಟಿವಿಯ ಮುಖಾಂತರ ನಾವು ಮಾತಾಡ್ತಾ ಇದ್ದೇವೆ ಅಂದ್ರೆ ಈ ಭಾಗದ ಜನ ಏನಂತಾರೆ, ಇವ್ರಿಗೇನು ಇಲ್ಲೇ ಸಮಸ್ಯೆ ಕಾಣೋದಿಲ್ಲ, ಇವರಿಗೆ ಯಾಕೆ ಬಾಂಗ್ಲಾದ ವಿಷಯ ಅಂತ ಮಾತಾಡ್ತಾರೆ. ಇದನ್ನು ಏನು ಅಂತ ಅನ್ನೋದು.
ಖಂಡಿತ ಖಂಡಿತ. ಈಗ ಬಾಂಗ್ಲಾದಲ್ಲಿ ನಡೆದಿರುವಂಥ ವಿಚಾರವನ್ನು ನಾವು ಗಮನಿಸುವುದಾದ್ರೆ ಅಲ್ಲಿರುವಂಥ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆಗ್ತಾ ಇದೆ. ಅಂದ್ರೆ ಯಾವುದೇ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿ ಹಿಂದೂಗಳಿರ್ತಾರೆ, ಅಂತಹ ದೇಶದಲ್ಲಿ ಇದು ವಿಶ್ವದಾದ್ಯಂತ ಆಗ್ತಾ ಇರುವಂತಹ ಟಾರ್ಗೆಟ್ಗಳು. ಎಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದಾರೆ ಅಲ್ಲಿ ಇಂತಹ ದಾಳಿಗಳಾಗುತ್ತೆ. ಆದರೆ ಭಾರತದಲ್ಲಿ ಬಹುಸಂಖ್ಯಾತರಾಗಿರುವಂತಹ ಹಿಂದೂಗಳು ಮತ್ತು ಅಲ್ಪಸಂಖ್ಯಾತರಾಗಿರುವಂತಹ ಮುಸ್ಲಿಮರು ಇಲ್ಲಿಯ ತನಕ ಯಾವುದೇ ರೀತಿಯಾದಂಥ ದಾಳಿಗಳು ಅನ್ನುವಂಥದ್ದು ನಡೆದಿರುವಂಥ ಇತಿಹಾಸಗಳು ತೀರಾ ಕಡಿಮೆ. ಅಲ್ಪಸಂಖ್ಯಾತರ ಮೇಲೆ ದಾಳಿಗಳು ಅಥವಾ ಭಾರತದಲ್ಲಿರುವಂತಹ ಬಹುಸಂಖ್ಯಾತರ ಮೇಲೆ ಅನೇಕ ಹೇಳಿಕೆಗಳು ಬರುತ್ತೆ. ಆದರೆ ಇಲ್ಲಿಯ ತನಕವೂ ಕೂಡ ನಮ್ಮ ಧರ್ಮದ ಮೇಲೆ ಅಥವಾ ಬಹುಸಂಖ್ಯಾತರ ಮೇಲೆ ಇಂತಹ ಹೇಳಿಕೆಗಳು ಬರ್ತಾ ಇದೆ ಅಂತ ಹೇಳಿ ಅಲ್ಪಸಂಖ್ಯಾತರ ಮೇಲೆ ದಾಳಿಯನ್ನು ನಡೆಸುವಂತಹ ಘಟನೆಗಳು ತೀರಾ ಕಡಿಮೆ. ಅವ್ರಿಗೆ ಯಾವ ರೀತಿಯಾದಂಥ ಸವಲತ್ತುಗಳು ಬೇಕು, ಯಾವ ರೀತಿಯಾದಂಥ ವ್ಯವಸ್ಥೆಗಳು ಬೇಕು, ಅದನ್ನು ರಾಜಕೀಯವಾಗಿ ಮತ್ತು ಭೌಗೋಳಿಕವಾಗಿ ಎಲ್ಲ ರೀತಿಯಲ್ಲೂ ಕೊಡುವಂಥ ವ್ಯವಸ್ಥೆಯನ್ನು ಇಲ್ಲಿಯ ಸರ್ಕಾರಗಳು, ಇಲ್ಲಿಯ ವ್ಯವಸ್ಥೆಗಳು ನಡೆಸಿಕೊಂಡು ಬರ್ತಾ ಇದೆ. ಆದರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ಇಂಥ ಪರಿಸ್ಥಿತಿಗಳು ಇಲ್ಲ. ಇದನ್ನು ನಾವು ವಾಸ್ತವವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ. ಹಾಗಾಗಿ ಯಾವುದೇ ಧರ್ಮವನ್ನು ಇಲ್ಲಿ ಟಾರ್ಗೆಟ್ ಮಾಡಿಕೊಂಡು ಹೇಳುವಂಥ ವಿಚಾರಗಳಲ್ಲ. ಆದರೆ ಒಂದು ಧರ್ಮದ ವಿಚಾರಗಳು ಬಂದಾಗ ಮಾತ್ರ ನಾವು ಧ್ವನಿ ಎತ್ತುತ್ತೀವಿ, ಅದಕ್ಕೆ ಮೊಂಬತ್ತಿ ಹಚ್ಚುತ್ತೀವಿ, ಅಥವಾ ರಸ್ತೆಯುದ್ದಕ್ಕೂ ಕೂಡ ಎಲ್ಲೋ ಯಾವುದೋ ದೇಶದಲ್ಲಿ ಆಗಿರುವಂಥ ಘಟನೆಗೆ ನಮ್ಮ ರಸ್ತೆಯಲ್ಲಿ ಪ್ರತಿಭಟನೆಯನ್ನು ನಡೆಸ್ತೀವಿ, ನಮ್ಮ ಜಿಲ್ಲಾಧಿಕಾರಿಯ ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತೀವಿ ಅಂತ ಹೋಗ್ತೀವಿ. ಆದರೆ ಈಗ ಯಾಕೆ ಆ ಮುತ್ತಿಗೆಗಳಿಲ್ಲ, ಈಗ ಯಾಕೆ ಆ ಪ್ರತಿಭಟನೆಗಳಿಲ್ಲ, ಎಲ್ಲರೂ ಕೂಡ ಮನುಷ್ಯರಲ್ವೇನು ಅನ್ನುವಂಥ ಪ್ರಶ್ನೆಗಳನ್ನು ಮಾತ್ರ ಮಾಧ್ಯಮವಾಗಿ ನಾವು ಕೂಡ ಕೇಳ್ತಾ ಇರುವಂಥದ್ದು. ಆ ಪ್ರಶ್ನೆಗಳಿಗೆ ಯಾಕೆ ಉತ್ತರಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ಮಾತ್ರ ನಮಗೂ ಕೂಡ ಇರುವಂಥ ಕೊರಗು ಕೂಡ ಪ್ರಮುಖವಾಗಿ. ಆ್ಯಂಡ್ ಆ ಬಾಂಗ್ಲಾದ ವಿಚಾರವನ್ನು ಗಮನಿಸೋದಾದ್ರೆ ಶ್ರೀಗಳು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋದರು. ಇದೇ ರೀತಿಯಾಗಿ ಪಾಕಿಸ್ತಾನವು ಕೂಡ ಭಾರತದ ವಿರುದ್ಧವಾಗಿ ಯಾವ ರೇಂಜಿಗೆ ಕತ್ತಿ ಮಸಿತಾ ಇತ್ತು ಅಂತ ಹೇಳಿದ್ರೆ, ಈಗ ತಿನ್ನೋದಕ್ಕೆ ಅನ್ನ ಇಲ್ಲದೆ 1 kg ಗೋಧಿ ಹಿಟ್ಟಿನ ಬೆಲೆ ಕೂಡ 250ರ ಗಡಿ ದಾಟಿದೆ ಅಲ್ಲಿ. ಈಗ ನಮ್ಮ ದೇಶದಲ್ಲಿ ಎಷ್ಟಿದೆ ಅನ್ನುವಂಥದ್ದನ್ನು ಗೊತ್ತಿರ್ಬೋದು. ಆದರೆ ಪಾಕಿಸ್ತಾನದ ಪರಿಸ್ಥಿತಿಯನ್ನು ನಾವು ಹೇಳ್ತಾ ಇದ್ದೀವಿ. ತಿನ್ನೋದಕ್ಕೆ ಅನ್ನ ಇಲ್ಲದೆ ಅಥವಾ ಪ್ರತಿಯೊಂದು ಒಂದಂಗುಳಕ್ಕೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಬಂದಿದೆ. ಅಂದರೆ ಭಾರತವನ್ನು ಎದುರು ಹಾಕಿಕೊಂಡು ಇದೇ ಪರಿಸ್ಥಿತಿ ಅಫ್ಘಾನಿಸ್ತಾನದಲ್ಲೂ ಕೂಡ ಇದೆ. ಇನ್ನು ಮುಂದಿನ ದಿವಸಗಳಲ್ಲಿ Bangladesh ಕ್ಕೆ ಬರಬಹುದು, ಬರದೇ ಇರೋದಕ್ಕೆ ಯಾವುದೇ ಚಾನ್ಸಸ್ಗಳಿಲ್ಲ, ಇನ್ನು ಹತ್ತಿರದಲ್ಲಿ ಇರುವಂಥ ವಿಚಾರ. ಆ್ಯಂಡ್ ಫೈನಲಿ ಇದೇ ವಿಚಾರವನ್ನು ಮುಂದುವರಿಸ ಹೋಗೋದಾದ ಶ್ರೀಗಳೇ, ಈಗ ಆ ವ್ಯಕ್ತಿಯ ಪರಿಸ್ಥಿತಿ ಇದು ಬಾಂಗ್ಲಾದಲ್ಲಿ ಆಗಿರುವಂತಹ ಘಟನೆ. ಇದೇ ರೀತಿಯ ಪರಿಸ್ಥಿತಿಗಳು ಕೂಡ ನಮ್ಮ ದೇಶದ ವಿಚಾರವನ್ನು ಆಂತರಿಕವಾಗಿ ನಾವು ಗಮನಿಸುವುದಾದರೆ ಇಲ್ಲಿಯ ರಾಜಕೀಯ ವ್ಯವಸ್ಥೆಗಳು ಕೂಡ ಇದನ್ನೇ ಮುಂದುವರಿಸಿಕೊಂಡು ಹೋಗುವಂಥದ್ದು ಅಥವಾ ಅದರ ಪರವಾಗಿ ಓಲೈಕೆಯನ್ನು ಮಾಡುವಂಥ ಪ್ರಯತ್ನಗಳು ಕೂಡ ದೇಶದಲ್ಲಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ ಅಂತ ಹೇಳಿ.
ಪ್ರಸ್ತುತವಾದ ಸನ್ನಿವೇಶದಲ್ಲಿ ಈಗ ಇಲ್ಲಿ ನಮ್ಮ ದೇಶದ ಒಳಗೆ ಒಂದು ಪ್ರತಿಭಟನೆ ನಡೀತಾ ಇದೆ, ಬಾಂಗ್ಲಾದ ವ್ಯವಸ್ಥೆಯನ್ನ ಸರಿಪಡಿಸಬೇಕು ಅಂತ ಹೇಳಿ ಬಾಂಗ್ಲಾ ಹೈಕಮಿಷನ್ ಆಫೀಸಿಗೆ ಮುತ್ತಿಗೆ ಹಾಕಿದ್ದಾರೆ. ಅಂದ್ರೆ ನಮ್ಮ ವಿಷಯ ಇರುವುದು ಏನು ಅಂದ್ರೆ, ಇದನ್ನ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಕೆಲವರು ಹವಣಿಸ್ತಾ ಇದ್ದಾರೆ. ಅಲ್ಲಿ ಒಂದು ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ಭಾರತದೊಳಗೆ.
Correct correct. ಹ್ಮ್
ನೋಡಿ, Bangladesh ದಿಂದ ನುಸುಳುಕೋರರು ಭಾರತದಲ್ಲಿರುವಷ್ಟು ಬೇರೆ ಯಾವ ರಾಷ್ಟ್ರದಲ್ಲೂ ಇಲ್ಲ.
ಹ್ಮ್
ಹಳ್ಳಿ ಹಳ್ಳಿಗಳನ್ನು ನೋಡಿದ್ರೆ ನಮ್ಮ ಕರ್ನಾಟಕದಲ್ಲೂ ಇದ್ದಾರೆ. ಈ ಎಲ್ಲ ವ್ಯವಸ್ಥೆಯನ್ನು ನೀವು ನೋಡಿ, ಈಚೆಗಿನ ವರದಿಯಲ್ಲಿ ಭಟ್ಕಳ ಮತ್ತೆ ಹುಬ್ಳಿಯಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರು ಇದ್ದಾರೆ ಎನ್ನುವುದನ್ನು ಸರ್ಕಾರ ಪಟ್ಟಿ ಮಾಡಿತ್ತು.
ಹ್ಮ್
ಅದರ ಬಗ್ಗೆ ಪಾಕಿಸ್ತಾನಿ ಪ್ರಜೆಗಳನ್ನು ಹುಡುಕುವ ಪ್ರಯತ್ನ ಆಗಿತ್ತು.
ಹ್ಮ್
ಅಲ್ಲಿ Bangladesh ದ ಪ್ರಜೆಗಳನ್ನು ಹೊರಗೆ ಹಾಕಬೇಕು ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಮಂತ್ರಿಗಳು ಹೇಳಿಕೆಯನ್ನು ಮಾಡಿದ್ರು, ಸರ್ಕಾರ ಸೊಲ್ಲೆತ್ತಲಿಲ್ಲ.
ಹ್ಮ್
ಹಾಗಾಗಿ ಪ್ರಸ್ತುತ ಇರುವ ಸನ್ನಿವೇಶದಲ್ಲಿ ಇವತ್ತು ಬಾಂಗ್ಲಾ ವಿಷಯದಲ್ಲಿ ಏನು ನಮ್ಮೊಳಗೆ ಪ್ರತಿಭಟನೆಗಳು ನಡೆದು Bangladesh ವನ್ನ ಎಚ್ಚರಿಸುವ ಕೆಲಸ ನಮ್ಮೊಳಗೆ ನಡೀತಾ ಇದೆ.
ಹ್ಮ್
ಆದ್ರೆ ಇದರಲ್ಲಿ ಬೇಳೆ ಬೇಯಿಸುವವರು ಇದ್ದಾರೆ. ರಾಜಕೀಯ ಪಕ್ಷಗಳು ಕೂಡ ಒಂದು ಕಡೆಯಲ್ಲಿ ಹೇಳ್ತಾವೆ ನಾವು ಕೇಂದ್ರದ ಜೊತೆಗಿದ್ದೇವೆ ಅಂತ ಹೇಳ್ತಾವೆ, ಇನ್ನೊಂದು ಕಡೆ ಕಾಲೆಳೆಯುವ ಕೆಲಸ ಮಾಡ್ತಾವೆ.
ಹ್ಮ್
ನೋಡಿ, ರಾಷ್ಟ್ರ ವಿಷಯ ಬಂದಾಗ ನಾವೆಲ್ಲ ಐಕ್ಯಮತ್ಯದಲ್ಲಿ ಒಗ್ಗಟ್ಟಿರ್ಬೇಕು, ಒಂದೇ ಸೊಲ್ಲು ಇರಬೇಕು, ದೇಶವನ್ನ ಕಾಪಾಡಬೇಕು.
ಹ್ಮ್
ನಾವು ನಮ್ಮ ದೇಶ ಸುಸ್ಥಿರವಾಗಿದ್ರೆ ಮಾತ್ರ ನಮ್ಮ ಬದುಕು ಸರಿಯಾಗಿ ನಡೆಯಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಬೇರೆ ದೇಶಗಳ ಜೊತೆ ನಮ್ಗಿರುವಂತಹ ಹೊಂದಾಣಿಕೆ, ಸಮಬಲ ಇದೆಲ್ಲ ಸರಿಯಾಗಿದ್ರೆ ವ್ಯವಹಾರ ವ್ಯಾಪಾರಗಳು, ನಮ್ಮಲ್ಲಿರುವಂತಹ ಆಮದು ನಿರಕು ವ್ಯವಸ್ಥೆಗಳೆಲ್ಲ ಸರಿಯಾಗಿ ನಡೆಯುತ್ತದೆ. ಅದಕ್ಕೋಸ್ಕರನೇ ಉಕ್ರೇನ್ ವಿಷಯದಲ್ಲಿ ನಮ್ಮ ಪ್ರಧಾನಿಗಳು ಶಾಂತಿಯನ್ನ ಮಾತಾಡಿದ್ರು. ಶಾಂತಿಯಲ್ಲಿರಿ ಅಂತ ಹೇಳಿ ಉಕ್ರೇನ್ ಅಧ್ಯಕ್ಷರಿಗೆ ಅವರು ಸಂದೇಶವನ್ನ ಕೊಟ್ಟರು. ರಷ್ಯಾ ವಿಷಯದಲ್ಲಿ ಬಂದಾಗಲೂ ಕೂಡ ರಷ್ಯಾಕ್ಕೆ ನಮ್ಮ ಸರ್ಕಾರ ಶಾಂತಿಯ ಸಂದೇಶವನ್ನೇ ರಷ್ಯಾ ಸರ್ಕಾರಕ್ಕೂ ನೀಡಿತು.
ಹ್ಮ್
ಹಾಗಾಗಿ ಇಲ್ಲಿ ಎಲ್ಲರೂ ಬಯಸುವುದು ಶಾಂತಿಯನ್ನೇ. ಯಾಕೆಂದ್ರೆ ನಮ್ಗೆ ಅಭಿವೃದ್ಧಿ ಬೇಕು, ನಮ್ಮ ಸಮಾಜ ಅಥವಾ ಇನ್ನುಳಿದ ಭಾರತೀಯ ವ್ಯವಸ್ಥೆ ಸದೃಢವಾಗಿರಬೇಕು ಅಂತಲಾದ್ರೆ ಇಲ್ಲಿ ಒಂದು ವ್ಯವಹಾರ ವಹಿವಾಟುಗಳೆಲ್ಲ ಚೆನ್ನಾಗಿ ನಡೆಯಬೇಕು. ಆ ದೃಷ್ಟಿಯಿಂದ ಬಾಂಗ್ಲಾಕ್ಕೆ ಒಂದು ಕಟ್ಟಕಡೆಯ ಅವಕಾಶವಿದೆ ಭಾರತದ ಜೊತೆ ಸಂವಹನ ಮಾಡೋದು. ಸನ್ಮಾನ್ಯ ಅಲ್ಲಿನ ಸರ್ಕಾರದ ಯೂನಿಸ್ ಏನಿದ್ದಾರೆ ಅವರಿಗೆ ಒಂದು ಭಾರತಕ್ಕೆ ಬಂದು ಸಂವಹನ ಮಾಡುವ ಅವಕಾಶವಿತ್ತು, ಅದನ್ನು ಅವರು ಕಳ್ಕೊಂಡಿದ್ದಾರೆ. ರಾಜಿ ಸೂತ್ರಕ್ಕೆ ತುಂಬಾ ಮಾರ್ಗಗಳಿದ್ದಾವೆ, ಆದ್ರೆ ಆ ರಾಜಿ ಸೂತ್ರದ ಮಾರ್ಗವನ್ನು ಯೂನಿಸ್ ಸರ್ಕಾರ ಆಯ್ಕೆ ಮಾಡಿಕೊಳ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಅವರಿಗೆ ಪಾಕಿಸ್ತಾನದ ನಂಟು ಬೇಕು. ಈಗ ಪಾಕಿಸ್ತಾನದ ನಂಟು ಯಾಕೆ ಬೇಕು?
ಹ್ಮ್.
ಅಮೆರಿಕವನ್ನು ಓಲೈಸ್ಲಿಕ್ಕೆ ಬೇಕು ಅಷ್ಟೇ.
ಕರೆಕ್ಟ್. ಹ್ಮ್
ಆದ್ರೆ ಇದರಿಂದ ಬಾಂಗ್ಲಾಕ್ಕೆ ಯಾವ ಲಾಭವೂ ಆಗುದಿಲ್ಲ. ಹಾಗಾಗಿ ನಮ್ಮ ಆಗ್ರಹ ಇರೋದಿಷ್ಟೇ, ಭಾರತ ಸರ್ಕಾರದಿಂದ ಸಲ್ಲುವಂತಹ ವ್ಯವಸ್ಥೆಗಳೇನಿದ್ದಾವೆ ಅದನ್ನು ಒಂದು ಸ್ವಲ್ಪ ಕಟಕ್ ಮಾಡ್ಲಿ, ತನ್ನಷ್ಟಕ್ಕೆ ಬಾಂಗ್ಲಾ ನಮ್ಮ ಭಾರತದ ಕಾಲಿಡೀತದೆ.
ಹ್ಮ್.